ಪ್ರಧಾನಮಂತ್ರಿಯವರು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಸಲುವಾಗಿ 8 ಕಲ್ಯಾಣ ಯೋಜನೆಗಳನ್ನು ಮಾಡಿದ್ದಾರೆ ನೋಡ್ರಿ.
ಹಾ.
8 ಕಲ್ಯಾಣ ಯೋಜನೆಗಳನ್ನು ಮಾಡ್ಯಾರ್ರಿ. ಆ 8 ಕಲ್ಯಾಣ ಯೋಜನೆ ಒಳಗ ಪ್ರಥಮವಾಗಿ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಮಾಡ್ಯಾರ್ರಿ.
ಹಾ.
ಸುರಕ್ಷಾ ಬಿಮಾ ಯೋಜನೆ ಹಂಗಂದ್ರೆ ಏನ್ರ ತಿಳಿಸಿ ಹೇಳ್ರಿ ನಮ್ಗೆ.
ಹಾ, ಹಂಗಂದ್ರ ಏನ್ರಿ ಅಂತಂದ್ರ, ಒಂದ್ ವರ್ಷಕ್ಕ ನಮ್ಮ ಬೀದಿ ಬದಿ ಕಾರ್ಡ್ದಾರರು ಒಂದ್ ವರ್ಷಕ್ಕೆ 20 ರೂಪಾಯಿ ವಿಮಾ ಕಟ್ಬೇಕ್ರಿ.
ಹಾ,
ಅಂದ್ರೆ ಏನ್ರಿ, ನಾವ್ ಇನ್ಶೂರೆನ್ಸ್ ಬರೀ 20 ರೂಪಾಯಿ, 20 ರೂಪಾಯಿ ಇನ್ಶೂರೆನ್ಸ್ ನಾವು ಕಟ್ಟಿದ್ವಿ ಅಂತಂದ್ರ, ನಾವು ಕಟ್ಟಿದಂತ ವ್ಯಕ್ತಿ ಅಕಸ್ಮಾತ್ ಆಕ್ಸಿಡೆಂಟ್ ಅಲ್ಲಿ ಏನೇನ ಆಯ್ತು, ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರ, ಒಂದ್ ಕಾಲು ಒಂದ್ ಕಣ್ಣು ಹೋತಂದ್ರ 1 ಲಕ್ಷ ರೂಪಾಯಿ
ಬರೇ 20 ರೂಪಾಯಿ ರೀ. ಹಾ ಹಾ,
ಸರ್, ಒಂದು 5 ನಿಮಿಷ.
ಕೊಡ್ತಾರ್ರಿ.
ಹಾ.
ಅಥವಾ ಒಂದ್ ಕಾಲು ಎರಡ್ ಕಾಲು, ಎರಡ್ ಕಾಲು ಎರಡ್ ಕಣ್ಣು ಹೋಗಿ ಅವ್ನ ಜೀವಂತ ಇದ ಶವವಾಗಿ ಅದಾನಂತ ಲೆಕ್ಕಕ್ಕಿದ್ರು 2 ಲಕ್ಷ ರೂಪಾಯಿ ಕೊಡ್ತಾರ್ರಿ.
ಅಬ್ಬಾ.
ಹೌದ್ರಾ?
ಹಾ.
ಮತ್ತ ಅವನು ಸತ್ರಪ್ಪ ಅಂದ್ರ 2 ಲಕ್ಷ ರೂಪಾಯಿ ಅಂಕರು ಪರಿಹಾರಧನ ಕೊಟ್ಟೆ ಕೊಡ್ತಾರ್ರಿ.
ಸತ್ರ.
ಇದು ನೋಡ್ರಿ, ಈ ಯೋಜನೆ 18 ವರ್ಷದಿಂದ 50 ವರ್ಷದ ಒಳಗಿನ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಮಾಡ್ಕೋಬಹುದಂತ ತಮ್ಮಲ್ಲಿ ವಿನಂತಿ ಐತ್ ನೋಡ್ರಿಪ್ಪ.
ಬಾ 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 ಬಾ.
18 ವರ್ಷದಿಂದ 50 ವರ್ಷದ ಒಳಗಾಗಿ.
18ರಿಂದ 50 ವರ್ಷದ ಒಳಗಾಗಿ ಈ
ಹಾ ಹಾ ಹಾ
ಅಲ್ಪ ಮತ್ತೆ 40 ವರ್ಷ ಆದ್ರೆ ಏನ್ ಮಾಡ್ಬೇಕು?
ಯೋಜನೆನ
40 ವರ್ಷದವ್ರು ಆದ್ರೆ ಚಾಲು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಅವಾಗ್ಲಿಂದನ ಕಟ್ಬೇಕ್ರಿ ಅವ್ರು.
ಹಾ,
ಅಂದ್ರೆ ಎಷ್ಟ್ ಕಟ್ಟಬೇಕು
ವರ್ಷಕ್ಕೆ 20 ರೂಪಾಯಿ.
ವರ್ಷಕ್ಕೆ? 20.
ಆಯ್ತ್ರಿ. ಈಗ ನೀವೇನ್ ಕೇಳಾತ್ತೀರಿ ಅಂದ್ರ 50 ವರ್ಷದ ಮ್ಯಾಲ ಇದ್ದವ್ರು ನೀವು, ನಿಮ್ಮಂತ ಹಿರಿಯರಿಗೆ ಯಾವ ಯೋಜನೆ ಐತೆ ಅಂತ ಕೇಳಾಕತ್ತೀರಿ ನೀವು.
ಹಾ,
ಹಾ
ಅದು ನಮ್ಮಂತ ವಯಸ್ಸಿನವ್ರಿಗೆ ಈಗ ಆಗೈತಪ್ಪ.
ಹಾ, ವಯಸ್ಸಾದವ್ರಿಗೆ.
ಈಗ ನಾಳೆ ಮಕ್ಳು ನಮಗ್ ಸಾಕ್ ಐತಪ್ಪ,
ಹಾ
ಹಾ ಹಾ.
ಹಾ ಹಾ
ಅದ್ರಲ್ಲಿಂದ ಏನ್ ಪ್ರಯೋಜನ ನಮ್ಗೆ ಐತಪ್ಪ?
ಓ, ಹೇಳಪ್ಪ, ಅವತ್ತಿಂದ ಹೇಳಿ. ಹಾ, ಆಯ್ತು, ಹೇಳ್ರಿ ಪಟ ಪಟ ಹೇಳಿ.
ಈಗ ನೋಡ್ರಿ, ನಿಮ್ಮಂತ ವಯಸ್ಸಾದವ್ರಿಗಾಗಿನ ಈ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಾದವರು 18ರಿಂದ 40 ವರ್ಷದೊಳಗೆ
ಹಾ
55 ರೂಪಾಯಿಂದ ಚಾಲುವಾಗಿದಂತ ವಿಮಾ ಯೋಜನೆ 200 ರೂಪಾಯಿ ತನಕ ಬಂದ್ ನಿಂತೈತ್ರಿ.
ಹಾ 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 ಹಾ.
ಅಲ್ರಿ, 55 ರೂಪಾಯಿಂದ ಚಾಲುವಾದಂತ ವಿಮಾ 200 ರೂಪಾಯಿವರೆಗೆ ಬಂದ್ ನಿಂತೈತ್ರಿ. ಆ 200 ರೂಪಾಯಿ ತನಕ ನೀವು ಕಟ್ಟಿದ್ರಿ ಅಂತಂದ್ರ ಪ್ರತಿ ತಿಂಗಳು ನೀವು ಮಾಸಾಸನ ಅಂತೇಳಿ 3000 ರೂಪಾಯಿ ಬರ್ತೈತಿ ನೋಡ್ರಿ.
ಹೌದು, ಭಾರಿ ಆತಲ್ರಿ ಇದು.
3000 ರೂಪಾಯಿ ಬರ್ತೈತಿ ನೋಡ್ರಿ.
ಹಾ, ನಾವು ಕುಂತಲ್ಲೇನು ಬರ್ತೈತಿ, ಮಕ್ಕೊಂಡ್ರು ಬರ್ತೈತಿ, ಏನ್ ಮಾಡಿದ್ರು ಬರ್ತೈತಿ.
ಪಿಂಚಣಿ ಬರ್ತೈತ್ರಿ, ಬರ್ತೈತಿ ನೋಡ್ರಿ.
ಬಾಳ್ ಚಲೋ ಆತು ಬಿಡಪ್ಪ ಇದು.
ಅಂದ್ರೆ ಪೆನ್ಷನ್ ಮಾಡಿಸ್ಬೇಕಂದಂಗ ಆತು.
ಮಾಡಿಸ್ಬೇಕು ಎಲ್ಲ ನಮ್ಮ ಮಂದಿಗೂ ಹೇಳ್ಕೊಂತೀವಪ್ಪ ನಾವು.
ಅಂದ್ರ 18 ವರ್ಷ ಮೇಲ್ಪಟ್ಟಿರ್ಬೇಕು, 40 ವರ್ಷ ಒಳಗಿರ್ಬೇಕು.
ಹಾ ಹಾ.
ವರ್ಷಕ್ಕೆಲ್ಲ ತಿಂಗಳಿಗೆ 55.